Hi friends, welcome back to my channel. ಇನ್ನೇನು ಶುಕ್ರವಾರ ಆಷಾಢ ಮಾಸ ಸ್ಟಾರ್ಟ್ ಆಗ್ತಾಯಿದೆ ಅಲ್ವಾ? ಸೊ ಹಾಗಾಗಿ ಪೂಜೆ ಬಗ್ಗೆ, ಅಂದರೆ ಮೊದಲನೇ ಶುಕ್ರವಾರದ ಪೂಜೆ ಬಗ್ಗೆ ನಿಮಗೆ ಬೇಗ ಹೇಳ್ಕೊಟ್ಬಿಡೋಣ ಅಂತ ಹೇಳಿ ನಾನು ಈ ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಅಂದರೆ ನಾನು ಸ್ವಲ್ಪ ಫೋಟೋಸು ಹಾಗೆ ವೀಡಿಯೋಸ್ನ ಆ್ಯಡ್ ಮಾಡಿ ನಾನು ನೈಟೇ ನಿಮಗೆ, ಅಂದರೆ ನಿನ್ನೆ ನೈಟು ನಾನು ವೀಡಿಯೋನ ಮಾಡಿ ಇಟ್ಕೊಂಡು ಬೆಳಗ್ಗೆ ಬೇಗನೆ ಪೋಸ್ಟ್ ಮಾಡಿದ್ರೆ ನಿಮಗೆ ತುಂಬ ಯೂಸ್ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಸೊ ವೀಡಿಯೋನ ಪೋಸ್ಟ್ ಮಾಡ್ತಾಯಿದ್ದೀನಿ. ಇನ್ನು ಮೊದಲನೇ ಶುಕ್ರವಾರ ನೀವು ಯಾವ ರೀತಿ ಪೂಜೆಗೆ ಸಿದ್ಧತೆಗಳನ್ನ ಮಾಡ್ಕೊಳ್ಬೇಕು, ಇದು ನೀತಿ ನಿಯಮಗಳು ಏನು ಅಂತೆಲ್ಲ ಹೇಳಿ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಬಿಡ್ತೀನಿ. ನಾನು ಬೇರೆ ನನ್ನ ಲಾಗಲ್ಲಿ ಹೇಳಬೇಕು ಅಂತಂದರೆ ವಿಡಿಯೋ ತುಂಬ ಲೆಂತಿ ಆಗಿಬಿಡುತ್ತೆ. ಸೊ ಹಾಗಾಗಿ ಇವತ್ತೆಲ್ಲ ನಾನು ಹೇಳ್ಕೊಟ್ಬಿಡ್ತೀನಿ. ಮೊದಲು ಆಷಾಢ ಮಾಸದಲ್ಲಿ ನೀವು ಯಾವ ರೀತಿ ಪೂಜೆ ಮಾಡ್ಕೊಳ್ಬೇಕು, ಯಾವ ರೀತಿ ವಿಧಿ ವಿಧಿ ವಿಧಾನಗಳನ್ನ ಅನುಸರಿಸಬೇಕು ಅಂತಂದರೆ, ನೀವು ಆದಷ್ಟು ಆಷಾಢ ಮಾಸದಲ್ಲಿ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆಯನ್ನು ಮಾಡಿಕೊಂಡ್ರೆ ಒಂದು ವಿಶೇಷ ಫಲ ಅಂತಲೂ ಸಿಗುತ್ತೆ. ಅಥವಾ ಅಟ್ಲೀಸ್ಟ್ ನೀವು ಬೆಳಗ್ಗೆ ಏಳು ಗಂಟೆ ಒಳಗೆ ಆದರೂ ಪೂಜೆಯನ್ನು ಮುಗಿಸ್ಕೊಳ್ಳಬೇಕಾಗುತ್ತೆ. ಇನ್ನು ಪ್ರತಿ ಶುಕ್ರವಾರನಷ್ಟೇ ಬಾಗಿಲನ್ನ ತೊಳೆದು ರಂಗೋಲಿ ಹಾಕಿ, ತಾವರೆ ಹೂವಿನ ಆದಷ್ಟು ಹೂವಿನ ರಂಗೋಲಿಗಳನ್ನ ಹಾಕಿ, ಕಲರ್ಸ್ ಹಾಕಿ, ಅರಿಶಿನ ಕುಂಕುಮವನ್ನು ಇಟ್ಟು ರಂಗೋಲಿಗೆ ಒಂದು ಹೂವನ್ನು ಇಟ್ಕೊಳ್ಬೇಕು ಈಚೆ ಕಡೆ. ಅದಾದಮೇಲೆ ಹೊಸ್ತಿಲನ್ನ ತೊಳೆದು ಹೊಸ್ತಿಲಿಗೆ ಅರಿಶಿನ ಕುಂಕುಮ ಕೂಡ ಇಟ್ಕೊಂಡು ತಪ್ಪದೆ ರಂಗೋಲಿ ಹಾಕ್ಕೊಂಡು, ಹಾಗೆ ನೀವು ಹೊಸ್ತಿಲಿನ ಮೇಲೆ ನಾನು ಮೊದಲೆಲ್ಲ ತೋರಿಸ್ಕೊಟ್ಟಿದ್ದೀನಿ, ಆ ಹಸ್ತದ ರಂಗೋಲಿಯನ್ನು ನೀವು ಹಾಕ್ಕೊಳ್ಬೇಕಾಗುತ್ತೆ. ಸೊ ಈ ರೀತಿ ಎಲ್ಲ ಮಾಡಿಕೊಂಡು ನೀವು ಮತ್ತು ಬಾಗ್ಲತ್ರ ಶಂಕು ಚಕ್ರ ರಂಗ್ ಶಂಕು ಚಕ್ರ ರಂಗೋಲಿನ ಹಾಕ್ಕೊಳ್ಳಿ, ಲಕ್ಷ್ಮೀ ಪಾದಗಳನ್ನ ಹಾಕ್ಕೊಳ್ಳಿ, ಹಾಗೆ ಕುಬೇರ ರಂಗೋಲಿನ ನೀವು ತಪ್ಪದೆ ಹಾಕಲೇಬೇಕು. ಇನ್ನು ಇದಿಷ್ಟು ನೀವು ಈಚೆ ಕಡೆ ಮಾಡ್ಕೊಂಡು ಬಂದ್ರಿ ಅಂತಂದರೆ ಅಮ್ಮನವ್ರಿಗೆ ನೀವು ಆಹ್ವಾನವನ್ನು ಮಾಡಿದ್ದೀರಾ ಅಂತೇಳಿ ಅರ್ಥ. ನೀವು ಈ ಕೆಲಸನೆಲ್ಲ ಮಾಡ್ಕೊಳ್ಬೇಕು ಅಂದರೆ ನೀವು ಅಟ್ಲೀಸ್ಟು ಬೆಳಗ್ಗೆ ಐದು ಗಂಟೆ ಅಥವಾ ನಾಲ್ಕೂವರೆಗೆ ನೀವು ಶುಕ್ರವಾರ ಎದ್ದೇಳಬೇಕಾಗುತ್ತೆ. ಬೆಳಗ್ಗೆನೇ ನೀವು ಎದ್ದು ಇಷ್ಟೆಲ್ಲ ತಯಾರಿಯನ್ನು ಮಾಡಿಕೊಂಡು ಏಳು ಗಂಟೆ ಒಳಗಡೆ ಪೂಜೆಯನ್ನು ಮುಗಿಸ್ಕೊಳ್ಬೇಕು. ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡೋರು ಇದ್ದರೆ ನೀವು ಬೆಳಗ್ಗೆ ಎರಡೂವರೆಗೆ ಎದ್ದರೆ ನೀವು ಆರಾಮಾಗಿ ಎಲ್ಲ ಕೆಲಸಗಳನ್ನ ಮುಗಿಸ್ಕೊಂಡು ನಾಲ್ಕೂವರೆ ಅಥವಾ ಐದು ಗಂಟೆಯಲ್ಲಿ ನೀವು ಪೂಜೆಯನ್ನು ಮುಗಿಸ್ಕೊಂಡ್ಬಿಡ್ಬೋದು. ಇನ್ನು ಇದಿಷ್ಟು ಆದಮೇಲೆ ನೀವು ನೆಕ್ಸ್ಟ್ ಅಡುಗೆ ಮನೆಗೆ ಬರಬೇಕು. ಗುರುವಾರದ ನೈಟ್ ನೀವು ಅಡುಗೆ ಮನೆಯ ನೀಟಾಗಿ ಸ್ವಚ್ಛವಾಗಿ ಕ್ಲೀನ್ ಮಾಡಿ ಇಟ್ಕೊಳ್ಬೇಕು. ಯಾವುದೇ ಕಾರಣಕ್ಕೂ ಎಂಜಿಲ್ ತಟ್ಟೆಗಳು, ಎಂಜಿಲ್ ಪಾತ್ರೆಗಳನ್ನ ಇಟ್ಟಿರಬಾರ್ದು. ಸ್ಟೋನೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಂಡಿರಬೇಕು. ಅದಾದಮೇಲೆ ನೀವು ಮತ್ತೆ ಶುಕ್ರವಾರ ಬೆಳಗ್ಗೆ ಬಂದು ಒಲೆಗೆ ಅರಿಶಿನ ಕುಂಕುಮನ ಇಟ್ಟು ಹೂವು ಅಕ್ಷತೆಯನ್ನ ಹಾಕಿ ರಂಗೋಲಿಯನ್ನೆಲ್ಲ ಹಾಕಿ ನೀವು ಪೂಜೆಯನ್ನು ಮಾಡಿಕೊಂಡು ಅದಾದಮೇಲೆ ಅಮ್ಮನವ್ರಿಗೆ ನೀವು ಗೋಧಿ ಪಾಯಸ ಪಾಯಸವನ್ನು ರೆಡಿ ಮಾಡ್ಕೊಳ್ಬೇಕು. ಅಂದರೆ ಬೆಲ್ಲ, ತುಪ್ಪ, ದ್ರಾಕ್ಷಿ, ಗೋಡಂಬಿ ಇದನ್ನೆಲ್ಲ ಹಾಕಿಬಿಟ್ಟು ಅಮ್ಮನವ್ರಿಗೆ ಸಪ್ರೇಟಾಗಿ ಒಂದು ಪಾತ್ರೆಯನ್ನು ಇಟ್ಟು ನೀವು ಎಂಜಿಲ್ ಮಾಡಿರಬಾರ್ದು, ಈ ಮಟನ್ಗೆಲ್ಲ ಅಷ್ಟೇ ಬಳಸಿರಬಾರ್ದು ಅಂತ ಪಾತ್ರೆಯನ್ನು ಇಟ್ಕೊಂಡು ನೀವು ಅಮ್ಮನವ್ರಿಗೆ ಗೋಧಿ ಪಾಯಸವನ್ನು ಮಾಡಿ ರೆಡಿ ಮಾಡಿ ಇಟ್ಕೊಳ್ಬೇಕು. ಇನ್ನು ಜೊತೆಗೆ ಅಮ್ಮನವ್ರಿಗೆ ತುಂಬ ಇಷ್ಟ ಆಗಿರುವ ಒಂದು ದಾಳಿಂಬೆ ಹಣ್ಣನ್ನು ಸಹ ನೀವು ಇಟ್ಟರೆ ತುಂಬಾ ಒಳ್ಳೆಯದಾಗುತ್ತೆ. ಇದು ಅಮ್ಮನವ್ರಿಗೆ ತುಂಬಾ ಒಂದು ಪ್ರಿಯವಾದ ನೈವೇದ್ಯ ಅಂತ ಹೇಳಿ ಹೇಳ್ತೀನಿ.
ಇನ್ನು ನೆಕ್ಸ್ಟು ಇಷ್ಟೆಲ್ಲ ಆದಮೇಲೆ ನೀವು ಏನು ಮಾಡಬೇಕು ಅಂತಂದರೆ, ನೀವು ದೇವ್ರ ಮನೆಗೆ ಬಂದು ನಿಮ್ಮ ಹತ್ರ ಅಮ್ಮನವರ ವಿಗ್ರಹ ಇರ್ಬೋದು ಅಥವಾ ಫೋಟೋ ಇರ್ಬೋದು, ನೀಟಾಗಿ ತೊಳೆದು ನೀವು ಗಂಧ ಅರಿಶಿನ ಕುಂಕುಮವನ್ನು ಇಡಬೇಕು. ಮತ್ತು ಅಮ್ಮನವ್ರ ಕೆನ್ನೆಗೆ ವಿಗ್ರಹ ಆಗಿರ್ಬೋದು ಅಥವಾ ಫೋಟೋ ಆಗಿರ್ಬಾರ ಆಗಿರಬಹುದು, ಸ್ವಲ್ಪ ಅರಿಶಿನವನ್ನು ಕೆನ್ನೆಗೆ ಅಮ್ಮನವ್ರಿಗೆ ನೀವು ತಪ್ಪದೆ ಇಡಲೇಬೇಕು. ಇನ್ನು ನೀವು ಸಪ್ರೇಟಾಗಿ ಅಮ್ಮನವರ ಫೋಟೋ ಅಥವಾ ವಿಗ್ರಹವನ್ನು ಇಟ್ಕೊಂಡು ಪೂಜೆ ಮಾಡಿದ್ರೆ ತುಂಬಾ ಒಳ್ಳೆಯದು. ಅದು ಪೂರ್ವಕ್ಕೆ ಅಥವಾ ಉತ್ತರಕ್ಕೆ ನೀವು ಅಮ್ಮನವರ ಮುಖವನ್ನು ಮಾಡಿ ಇಟ್ಟು ಒಂದು ಪೀಠವನ್ನು ಹಾಕಿ ಅದ್ರ ಮೇಲೆ ತಟ್ಟೆಯನ್ನು ಇಟ್ಟು ಅಷ್ಟದಳ ರಂಗೋಲಿಯನ್ನು ಹಾಕಿ ಅಮ್ಮನವ್ರನ್ನ ಆರಾಧನೆ ಮಾಡಿಕೊಂಡ್ರೆ ತುಂಬಾ ವಿಶೇಷವಾದಂತಹ ಫಲ ಅಂತಂದು ಸಿಗುತ್ತೆ. ಅಂದರೆ ಆಷಾಢ ಮಾಸದಲ್ಲಿ ಲಕ್ಷ್ಮೀ ಅಮ್ಮನವ್ರಿಗೆ ನಾವು ಸಪ್ರೇಟಾಗಿ ಈ ರೀತಿ ಪೂಜೆ ಮಾಡೋದ್ರಿಂದ ಅಮ್ಮನವರ ಅನುಗ್ರಹ ನಮಗೆ ಬೇಗ ಸಿಗುತ್ತೆ. ಇನ್ನು ನೀವು ತುಪ್ಪದ ದೀಪವನ್ನು ತಪ್ಪದೆ ಹಚ್ಚಬೇಕಾಗುತ್ತೆ. ಅದರಲ್ಲೂ ನೀವು ಬೆಲ್ಲದ ದೀಪವನ್ನು ಹಚ್ಚಿದ್ರೆ ತುಂಬ ಒಳ್ಳೆಯದು. ಎರಡು ಬೆಲ್ಲದ ಹಚ್ಚು ದೀಪ ಜೊತೆಗೆ ಎರಡು ಬತ್ತಿಯನ್ನು ಹಾಕಿ ತುಪ್ಪದಿಂದಲೇ ದೀಪ ಹಚ್ಚಬೇಕು. ಆ ಬೆಲ್ಲದ ಅನ್ ಅಚ್ಚಿನ ಕೆಳಗಡೆ ಒಂದೊಂದು ವೀಳ್ಯದೆಲೆಯನ್ನು ಇಟ್ಟು ನೀವು ವೀಳ್ಯದೆಲೆ ಮೇಲೆ ಬೆಲ್ಲದ ಹಚ್ಚು ಇಟ್ಟು ದೀಪವನ್ನು ಹಚ್ಚಬೇಕಾಗುತ್ತೆ. ಇನ್ನು ಹಾಗೆ ಕುಂಕುಮಾರ್ಚನೆಯನ್ನು ಮಾಡ್ಕೊಳ್ಬೇಕು, ಅಷ್ಟೋತ್ತರವನ್ನು ಹೇಳಬೇಕು. ಹೂಗಳಿಂದ ನೀವು ಅಷ್ಟೋತ್ತರನ ಹೇಳ್ಕೊಂಡು ಅಮ್ಮನವ್ರಿಗೆ ಸೇವೆಯನ್ನು ಮಾಡಬೇಕು. ಇನ್ನು ಕುಂಕುಮಾರ್ಚನೆಯನ್ನು ತಪ್ಪದೆ ಮಾಡಬೇಕು. ಇನ್ನು ನೀವು ನಿಮ್ಮ ಹತ್ರ ಏನಾದರೂ ಅಮ್ಮನವರ ವಿಗ್ರಹ ಇತ್ತು ಅಂದರೆ ಓಕೆ, ಅಥವಾ ಅಮ್ಮನವ್ರು ಏನಾದರೂ ಸ್ವಲ್ಪ ಬೆಳ್ಳಿ ಕಾಯಿನ್ ಇತ್ತು ಅಂತಂದರೆ ಆ ಬೆಳ್ಳಿ ಕಾಯಿನ್ನ ಒಂದು ಎಲೆ ಅಂದರೆ ವೀಳ್ಯದೆಲೆ ಮೇಲೆ ಇಟ್ಟು ಅದನ್ನು ಅಮ್ಮನವರ ಸ್ವರೂಪವಾಗಿ ನೀವು ಭಾವಿಸಿ ಆ ಕುಂಕುಮ ಅರ್ಚನೆಯನ್ನು ಆ ಬೆಳ್ಳಿ ಕಾಯಿನ್ಗೆ ಅಮ್ಮನವರ ಚಿತ್ರಪಟ ಇರುವ ಬೆಳ್ಳಿ ಕಾಯಿನ್ಗೆ ನೀವು ಮಾಡಿದ್ರಿ ಅಂತಂದರೆ ಖಂಡಿತವಾಗ್ಲೂ ಅದರಲ್ಲಿ ಒಂದು ವಿಶೇಷವಾದಂತಹ ಶಕ್ತಿ ಸೇರಿಕೊಳ್ಳುತ್ತೆ. ಯಾಕಂದರೆ ನೀವು ಪ್ರತಿ ವಾರ ಕೂಡ ಮಾಡ್ಕೊತೀರಲ್ವ, ನಾ ಐದು ವಾರ ಕೂಡ ನೀವು ಮಾಡ್ಕೊಳ್ಳೋದ್ರಿಂದ ಆ ಒಂದು ಕುಂಕುಮ ಅರ್ಚನೆಯಲ್ಲಿ ಐದು ವಾರಗಳ ಶಕ್ತಿ ಅಂತನ್ನೋದು ಅದರಲ್ಲಿ ಬಂದು ಸೇರಿಕೊಳ್ಳುತ್ತೆ. ಸೊ ಅದು ನೀವು ಇಲ್ಲ ಪ್ರತಿನಿತ್ಯ ಮಕ್ಕಳಿಗೆ ನೀವು ಅಥವಾ ಎಲ್ಲಾದರೂ ಹೊರಗಡೆ ಹೋದಾಗ ಆ ಕುಂಕುಮವನ್ನು ಇಟ್ಕೊಂಡೋದ್ರೆ ಅಮ್ಮನವರ ಅನುಗ್ರಹ ಸದಾ ನಿಮ್ಮ ಜೊತೆಯಾಗಿರುತ್ತೆ. ಯಾವುದೇ ರೀತಿ ಕೆಟ್ಟ ದೃಷ್ಟಿ ಅಂತನ್ನೋದು ನಿಮ್ಮ ಮೇಲೆ ಬೀಳೋದಿಲ್ಲ. ಇನ್ನು ಶುಕ್ರವಾರದ ದಿನ ಯಾವುದೇ ಕಾರಣಕ್ಕೂ ಮೇಲ್ಗೆ ಆಗಿರೋ ಬಟ್ಟೆಗಳನ್ನೆಲ್ಲ ಹಾಕ್ಕೊಳ್ಳೋದಕ್ಕೆ ಹೋಗಬಾರ್ದು. ಆದಷ್ಟು ಕೆಂಪು, ಅರಿಶಿನ ಅಥವಾ ಹಳದಿ ಬಣ್ಣದ ಬಟ್ಟೆಗಳನ್ನ ನೀವು ಹಾಕ್ಕೊಳ್ಬೇಕು. ಇನ್ನು ಶುಕ್ರವಾರ ಮಾತ್ರನೇ ಆ ಬಟ್ಟೆಯನ್ನು ನೀವು ಉಪಯೋಗಿಸ್ಕೊಳ್ಳಿ. ಅಂದರೆ ಪ್ರತಿ ವಾರನೂ ಹೊಸ ತಗೊಳ್ಳಿ ಅಂತ ನಾನು ಹೇಳೋದಿಲ್ಲ. ಒಂದು ಜೊತೆ ಹೊಸ ಬಟ್ಟೆ ಇದ್ರೂ ಅದನ್ನು ಪ್ರತಿ ಶುಕ್ರವಾರ ಅದೇ ಬಟ್ಟೆಯನ್ನು ಹಾಕ್ಕೊಂಡು ನೀವು ಪೂಜೆ ಮಾಡಿದ್ರೆ ಸಾಕು. ಇನ್ನು ಗುರುವಾರ ಮತ್ತು ಶುಕ್ರವಾರ ಮಾಂಸಾಹಾರ ಯಾವುದೇ ಕಾರಣಕ್ಕೂ ಮಾಡೋ ಹಾಗಿಲ್ಲ, ಮನೆಯಲ್ಲೂ ಅಷ್ಟೇ ನೀವು ತಿನ್ನಬಾರ್ದು. ಇನ್ನು ಹಾಗೆ ಯಾವುದೇ ಕಾರಣಕ್ಕೂ ಮದುವೆ ಆಗಿರೋರಿದೆ ದಾಂಪತ್ಯನೂ ಇರಬಾರ್ದು, ಬ್ರಹ್ಮಚಾರ್ಯವನ್ನು ಪಾಲಿಸಬೇಕು ಗುರುವಾರ ಮತ್ತು ಶುಕ್ರವಾರ ಈ ಎರಡು ದಿನ ಮಾತ್ರ. ಮಿಕ್ಕ ದಿನಗಳಲ್ಲಿ ಆರಾಮಾಗಿ ನೀವು ನಾನ್ ವೆಜ್ಜು ತಿನ್ಬೋದು ಮತ್ತು ಆರಾಮಾಗಿ ನೀವು ದಾಂಪತ್ಯ ಕೂಡ ಇರ್ಬೋದು ಎರಡು ದಿನ ಬಿಟ್ಟು. ಇನ್ನು ಅಮ್ಮನವ್ರಿಗೆ ಮಲ್ಲಿಗೆ ಹೂವು, ಅದಾದಮೇಲೆ ಸೇವಂತಿಗೆ, ಗುಲಾಬಿ, ಗನ್ನಿಗ್ಲೆ ಹೂವು, ಈ ರೀತಿ ಸುಗಂಧಭರಿತವಾದಂಥ ಹೂವುಗಳನ್ನ ಇಟ್ಟು ನೀವು ಪೂಜೆ ಮಾಡೋದ್ರಿಂದ ಅಮ್ಮನವರು ತುಂಬ ತೃಪ್ತಿ ಆಗ್ತಾರೆ. ಇನ್ನು ಸಂಜೆ ಬಾಗಿಲಲ್ಲಿ ಮತ್ತು ತುಳಸಿ ಗಿಡದ ಹತ್ರ ದೀಪವನ್ನು ಹಚ್ಚೋದನ್ನು ಮಾತ್ರ ಮರೆಯೋದಕ್ಕೆ ಹೋಗಬೇಡಿ. ಅಮ್ಮನವ್ರಿಗೆ ಪೂಜೆ ಮಾಡಬೇಕಾದ್ರೆ ನೀವು ಪಚ್ಚಕರ್ಪೂರದಿಂದ ಮಂಗಳಾರತಿ ಮಾಡಿ, ಹಾಗೆ ದೀಪಕ್ಕೆ ದೀಪಕ್ಕೆ ಸ್ವಲ್ಪ ಜವಾತ್ ಪೌಡ್ರನ್ನು ಹಾಕಿ ಮನೆಯಲ್ಲಿ ಒಂದು ಆ ಒಂದು ದಿನ ಶುಕ್ರವಾರ ಆದ್ರೂ ಪಂಚಪಾತ್ರೆ ಅಂದರೆ ನಾನು ಉರ್ಲಿ ಬೌಲ್ ಅಂದರೆ ಡೆಕೋರೇಷ್ ಮಾಡ್ಕೊ ಡೆಕೋರೇಟನ್ ಸಾರಿ ಡೆಕೋರೇಟ್ ಮಾಡ್ಕೊತೀನಲ್ಲ, ಆ ರೀತಿ ಹೂವುಗಳಿಂದ ನೀವು ಅಲಂಕಾರ ಮಾಡಿಕೊಂಡು ಅದು ಸ್ವಲ್ಪ ಜವಾತ್ ಪೌಡ್ರನ್ನ ಹಾಕಿ ಮನೆಯನ್ನು ಸುಗಂಧಭರಿತವಾಗಿ ಇಟ್ಕೊಂಡ್ರೆ ಒಂದು ದಿನ ಆದರೂ ಮಾಡ್ಕೊಳ್ಳಿ, ತುಂಬ ಒಳ್ಳೆಯದಾಗುತ್ತೆ. ಯಾಕಂದರೆ ಅಮ್ಮನವ್ರನ್ನೂ ನಿಮ್ಮ ಮನೆಗೆ ಬರಬೇಕಲ್ವ, ಸೊ ಹಾಗಾಗಿ ಆ ರೀತಿ ನೀವು ಮಾಡ್ಕೊಳ್ಬೇಕು. ಇನ್ನು ಇಷ್ಟೆಲ್ಲ ಆದಮೇಲೆ ಸಂಜೆ ಎಲ್ಲ ನೀವು ಪೂಜೆಯನ್ನು ಮಾಡ್ಕೊಂಡಿದ್ದೆಲ್ಲ ಆದಮೇಲೆ ಮನೆಗೆ ಯಾರಾದರೂ ಒಬ್ಬ ಮುತ್ತೈದೆನ ಮನೆಗೆ ಕರೀರಿ. ಸಂಜೆ ಅವ್ರಿಗೆ ಅರಿಶಿನ ಕುಂಕುಮವನ್ನು ಕೊಟ್ಟು ತಾಂಬೂಲವನ್ನು ಕೊಡಿ. ಹಣ್ಣು ಅಥವಾ ಸಿಹಿ ಏನಾದರೂ ಇತ್ತು ಅಂದರೆ ಬರೀ ಕೈಲಿ ಕಳ್ಸೋದಕ್ಕೆ ಹೋಗಬೇಡಿ. ಒಂದು ಹನ್ನೊಂದು ರೂಪಾಯಿ ಆಗಿರ್ಬೋದು ಅಥವಾ ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಹಿಟ್ಟು, ಸ್ವಲ್ಪ ಸಿಹಿ ಅಥವಾ ಹಣ್ಣನ್ನು ಕೊಟ್ಟು ಅರಿಶಿನ ಕುಂಕುಮವನ್ನು ಕೊಟ್ಟು, ಸಾಧ್ಯ ಆದರೆ ಒಂದು ಬ್ಲೌಸ್ ಪೀಸ್ನ ಕೂಡ ನೀವು ಕೊಟ್ಟು ಅವ್ರನ್ನ ಕಳಿಸೋದ್ರಿಂದ ನಿಜವಾಗ್ಲೂ ಹೇಳ್ತೀನಿ, ಅಮ್ಮನವ್ರಿಗೆ ತುಂಬ ಖುಷಿಯಾಗುತ್ತೆ. ಸೊ ಈ ರೀತಿ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ ನಿಮ್ಮ ಜೀವನದಲ್ಲಿ ಎಷ್ಟು ಬದಲಾವಣೆ ಆಗುತ್ತೆ ಅಂತ ಹೇಳಿ. ಇನ್ನು ನೀವು ಅಮ್ಮನವ್ರಿಗೆ ಈ ಸೇವೆ ಮಾಡಬೇಕು ಅಂತಿದ್ರೆ ಹೇಗಿರಬೇಕು ಈ ಸೇವೆ ಅಂತಂದರೆ, ಕಷ್ಟಪಟ್ಟು ಅಯ್ಯೋ ಮಾಡಲೇಬೇಕಲ್ಲ ಅಂತ ಮಾಡೋದಾಗಿರ್ಬೋದು, ಅಥವಾ ಅಯ್ಯೋ ಮಾಡಬೇಕಲ್ಲ ಈ ಪೂಜೆನ ಇನ್ನೂ ಇಷ್ಟು ವಾರ ಮಾಡಬೇಕಲ್ಲ ಅಂತ ಮಾಡೋದಾಗಿರ್ಬೋದು. ಇದು ಈ ರೀತಿ ಮನಸ್ಸಲ್ಲಿ ಇಟ್ಕೊಂಡು ಯಾವುದೇ ಕಾರಣಕ್ಕೂ ಮಾಡೋದಕ್ಕೆ ಮಾತ್ರ ಹೋಗಬೇಡಿ. ಯಾಕೆ ಅಂತಂದರೆ ಯಾರಾದರೂ ನಾನು ಈ ರೀ ಈ ಪೂಜೆ ಮಾಡ್ತೀನಿ ಆಷಾಢ ಮಾಸದಲ್ಲಿ ಅಂತ ಅಂದ್ಕೊಂಡ್ರೆ ಅಮ್ಮನವರ ಒಂದು ದೃಷ್ಟಿ ನಿಮ್ಮ ಮೇಲೆ ಈಗಲಿಂದನೇ ಬೀಳೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಇವರು ಯಾವ ರೀತಿ ನನ್ನನ್ನು ಮನೆಗೆ ಕರೆಸ್ಕೊತಾರೆ, ಪ್ರೀತಿಯಿಂದ ಖುಷಿಯಿಂದ ಕರ್ಸ್ಕೊತಾರೆ ಅಥವಾ ಬೇಕಾಬಿಟ್ಟಿಯಾಗಿ ಕರ್ಸ್ಕೊತಾರ, ನೀವು ಯಾವ ರೀತಿ ಮನೆಯನ್ನು ಎದ್ದು ನೀವು ಕ್ಲೀನ್ ಮಾಡ್ಕೊತೀರಿ, ಇಷ್ಟು ಖುಷಿಯಾಗಿ ನೀವು ಆ ಒಂದು ಸಂಭ್ರಮದಿಂದ ಕೆಲಸವನ್ನೆಲ್ಲ ಮಾಡಿಕೊಂಡು ನೀವು ಆಚರಣೆ ಮಾಡ್ತೀರಾ ಅಂತ ಅನ್ನೋದನ್ನು ಖಂಡಿತವಾಗ್ಲೂ ಹೇಳ್ತೀನಿ, ಅಮ್ಮನವರು ಗಮನಿಸ್ತಾರೆ ಅದನ್ನು. ನೀವು ತುಂಬ ಖುಷಿಯಿಂದ ನಾನು ಅಮ್ಮನವ್ರಿಗೋಸ್ಕರ ಇದೆಲ್ಲ ಮಾಡ್ತಾಯಿದ್ದೀನಿ, ಅಮ್ಮನವ್ರಿಗೋಸ್ಕರ ಈ ಸೇವೆ ಮಾಡ್ತಾಯಿದ್ದೀನಿ ಅಂತ ಹೇಳಿ ನೀವು ಅಂದ್ಕೊಂಡು ಮಾಡಿ, ಖಂಡಿತವಾಗ್ಲೂ ಅಮ್ಮನವರು ನಿಮ್ಮ ಮನೆಗೆ ಬರದೆ ಹೋಗೋದಿಲ್ಲ, ಅಮ್ಮನವರ ಅನುಗ್ರಹ ನಿಮಗೆ ಸಿಗದೆ ಹೋಗೋದಿಲ್ಲ. ಇದಂತೂ ನೂರಕ್ಕೆ ನೂರು ಸತ್ಯ. ಖುಷಿಯಾಗಿ ಮಾಡ್ಕೊಳ್ಳಿ, ಯಾವುದೇ ಕಾರಣಕ್ಕೂ ಕಷ್ಟಪಟ್ಟು ಮಾಡ್ತೀನಿ ಅಂತ ಅನ್ನೋರು ದಯವಿಟ್ಟು ಮಾಡೋದಕ್ಕೆ ಹೋಗಬೇಡಿ. ಪ್ರೀತಿಯಿಂದ ಅಮ್ಮನವ್ರು ನಿಮ್ಮ ಮನೆಗೆ ಬರಲೇಬೇಕು, ಅಮ್ಮನವ್ರ ಅನುಗ್ರಹ ನಿಮ್ಗೆ ಸಿಗಲೇಬೇಕು. ಯಾವಾಗಲೂ ಅಷ್ಟೇ ನಮ್ಮ ಕಷ್ಟಗಳೆಲ್ಲ ತೀರಿ ನಾವು ಚೆನ್ನಾಗಿರಬೇಕು ಅಂತಿದ್ರೆ ಈ ಆಷಾಢ ಮಾಸದಲ್ಲಿ ಲಕ್ಷ್ಮೀ ಅಮ್ಮನವರ ಆರಾಧನೆ ಬಹಳ ಮುಖ್ಯ. ದಯವಿಟ್ಟು ಪ್ರೀತಿಯಿಂದ ಅಮ್ಮನವ್ರ ಸೇವೆ ಮಾಡಿ. ನಿಮ್ಮ ಮನೇನ ಆದಷ್ಟು ಎಷ್ಟು ಕ್ಲೀನಾಗಿ ಇಟ್ಕೊತೀರೋ ಅಷ್ಟು ಖುಷಿಯಾಗುತ್ತೆ ಅಮ್ಮನವ್ರಿಗೆ. ನನ್ನನ್ನು ಮನೆಗೆ ಕರೆಸೋದಕ್ಕೋಸ್ಕರ ಇವ್ರು ಇಷ್ಟೆಲ್ಲ ಮಾಡ್ಕೊತಾ ಇದ್ದಾರಲ್ಲ, ಇಷ್ಟು ಒಂದು ಸಂಭ್ರಮದಿಂದ ಆಚರಣೆ ಮಾಡ್ತಾಯಿದ್ದಾರೆ ಅಂತ ಹೇಳಿ ಅಮ್ಮನವ್ರಿಗೆ ಖುಷಿಯಾಗುತ್ತೆ. ಸೊ ಹಾಗಾಗಿ ಆ ರೀತಿಯಾಗಿ ನೀವು ನಿಮ್ಮ ಸೇವೆ ಸಿದ್ಧ ಇರಬೇಕು. ಅಮ್ಮನವರು ನಿಮ್ಮ ಮನೆಗೆ ಬರ್ತಾ ಇದ್ದಾರೆ ಅನ್ನೋ ಖುಷಿ ಸಂಭ್ರಮ ನಿಮ್ಮ ಮುಖದಲ್ಲಿ ತೇಲಾಡ್ತಾ ಇರಬೇಕು. ರಂಗೋಲಿಯನ್ನು ತಪ್ಪದೆ ಕಲರ್ಸ್ ಹಾಕಿ, ಆದಷ್ಟು ಹೂವಿನ ರಂಗೋಲಿಗಳನ್ನ ಹಾಕಿ ಪೂಜೆಯನ್ನು ಮಾಡ್ಕೊಳ್ಳಿ. ನಿಮ್ಮ ಮನಸ್ಸಲ್ಲಿ ಇದು ಒಂದು ನೆನಪಿಟ್ಕೊಳ್ಳಿ, ಅಮ್ಮನವ್ರನ್ನ ನಾನು ಕರ್ಸ್ಕೊಳ್ಳೇಬೇಕು, ನಮ್ಮ ಮನೆಗೆ ಬಂದೇ ಬರ್ತಾರೆ, ಬರಲೇಬೇಕು ಅಂತ ನೀವು ಎಷ್ಟು ಅಷ್ಟು ಬೆಳಗ್ಗೆ ಎದ್ದು ನೀವು ಹಬ್ಬದ ರೀತಿ ನೀವು ಆಚರಣೆ ಸಂಭ್ರಮದಿಂದ ಮಾಡಿದ್ರೆ ಸಾಕು, ಅಮ್ಮನವ್ರು ಖಂಡಿತವಾಗ್ಲೂ ನಿಮ್ಮ ಮನೆಗೆ ಮಾ ಬರ್ತಾರೆ. ಪ್ರತಿ ವಾರ ಕೂಡ, ಅಂದರೆ ಈ ಶ್ರಾವ ಆಷಾಢ ಮುಗಿಯೋ ಆಷಾಢ ಮಾಸ ಮುಗಿಯೋವರೆಗೂ ಇದೇ ರೀತಿ ಮಾಡ್ಕೊಳ್ಬೋದು. ಇನ್ನು ನೀವು ಈ ರೀತಿ ಮಾಡಿದ್ರೆ ನೋಡಿ, ಅಮ್ಮನವರು ಖಂಡಿತವಾಗ್ಲೂ ನಿಮ್ಮ ಕನಸಲ್ಲಿ ಬರ್ತಾರೆ, ಅಥವಾ ನಿಮ್ಮ ಮನೇಲಿ ಯಾವುದಾದ್ರೂ ಒಂದು ರೂಪದಲ್ಲಿ ಅಮ್ಮನವ್ರ ಆಶೀರ್ವಾದ ನಿಮಗೆ ಸಿಕ್ಕೇ ಸಿಗುತ್ತೆ. ಇದನ್ನು ನೀವು ಹಲಗೆ ಬಿಡಬಾರ್ದು, ಮತ್ತೆ ಮುಂದುವರಿಸ್ಕೊಂಡು ಪ್ರತಿ ಶುಕ್ರವಾರ ಕೂಡ ಎಷ್ಟಾಗುತ್ತೋ ಅಷ್ಟು ಶುಕ್ರವಾರ ಮಂಗಳವಾರ ನೀವು ನೀಟಾಗಿ ನಾನು ಹೇಳಿದ್ನಲ್ಲ ಈ ರೀತಿ ಮನೆಯನ್ನು ಸ್ವಚ್ಛ ಮಾಡಿಕೊಂಡು ಬೆಳಗ್ಗೆ ಹಾಕದೇ ಇದ್ರೂ ಸಂಜೆ ಟೈಮಲ್ಲಿ ನೀವು, ಅಂದರೆ ಆಷಾಢ ಮಾಸ ಮುಗ್ದಿದ್ದಾದಮೇಲೆ ಮಾಮೂಲಿ ಶುಕ್ರವಾರಗಳಲ್ಲಿ ಬೆಳಗ್ಗೆನೇ ಮಾಡಬೇಕಂತೇನಿಲ್ಲ, ಸಂಜೆ ಕೂಡ ನೀವು ರೆಡಿ ಮಾಡಿಕೊಂಡು ಪೂಜೆಗಳನ್ನ ಮಾಡ್ಕೊಳ್ಬೋದು. ಇನ್ನು ಹಾಗೆ ನೀವು ಅಮ್ಮನವರ ಅರ್ಚನೆಗೆ ನೂರ ಎಂಟು ಕಾಯಿನ್ಸ್ ಆಗಿರ್ಬೋದು, ಅಥವಾ ನೂರ ಎಂಟು ಏಲಕ್ಕಿ ಆಗಿರ್ಬೋದು, ಅಥವಾ ನೂರ ಎಂಟು ಅರಿಶಿನ ಕೊಂಬು ಆಗಿರ್ಬೋದು, ಅಥವಾ ನೂರ ಎಂಟು ಕಮಲದ ಬೀಜ ಆಗಿರ್ಬೋದು. ಈ ರೀತಿಯಾಗಿ ನೀವು ಪ್ರತಿ ವಾರ ಕೂಡ ನೀವು ಆ ಒಂದು ವಸ್ತುಗಳನ್ನೇ ಬಳಸ್ಕೊಳ್ಬೇಕು. ನಿಮ್ಮ ಕೈಯಲ್ಲಿ ಮುತ್ತು ತಗೊಂಡು ಮುತ್ತು ಮುತ್ತುಗಳನ್ನ ತೊಗೊಳಕ್ಕಾಗುತ್ತೆ, ನೂರ ಎಂಟು ಅಂದರೆ ತೊಗೊಳ್ಬೋದು. ಅಥವಾ ಬೆಳ್ಳಿ ಹೂಗಳಿತ್ತು ಅಂತಂದರೆ ನೀವು ಅದರಿಂದ ಕೂಡ ಅಮ್ಮನವ್ರಿಗೆ ಅರ್ಚನೆಯನ್ನು ಮಾಡ್ಕೊಳ್ಬೋದು. ನಾನು ಹೇಳಿರೋ ಇಷ್ಟು ಒಂದು ವಸ್ತುಗಳಲ್ಲಿ ಯಾವುದಾದ್ರೂ ಒಂದು ವಸ್ತುವನ್ನ ನೀವು ಆಯ್ಕೆ ಮಾಡಿಕೊಂಡು ಅದರಿಂದ ನೀವು ಅಮ್ಮನವ್ರಿಗೆ ಅಷ್ಟೋತ್ತರನ ಹೇಳ್ಕೊಂಡು ಅರ್ಚನೆಯನ್ನು ಮಾಡಬೇಕಾಗುತ್ತೆ. ಶುಕ್ರವಾರ ನೀವು ಅರ್ಚನೆಯನ್ನು ಮಾಡಿಕೊಂಡು ಅಮ್ ಅದನ್ನೇನು ಮಾಡಬೇಕಂದ್ರೆ ಅಮ್ಮನವ್ರಿಗೆ ಇಟ್ಟು ಹಾಗೆ ಇಟ್ಬಿಡಬೇಕು. ಇನ್ನು ನೀವು ಶನಿವಾರ ಏನು ಮಾಡಬೇಕು, ಬೆಳಗ್ಗೆನೇ ಎದ್ದು ಹೂಗಳನ್ನ ಯಾವುದೇ ಕಾರಣಕ್ಕೂ ಪೂರ್ತಿಯಾಗಿ ಬಾಡೋದಕ್ಕೆ ಬಿಡಬಾರ್ದು. ಬೆಳಗ್ಗೆ ಎದ್ದಿದ ತಕ್ಷಣ ನೀವು ಶನಿವಾರ ಫ್ರೆಶ್ ಅಪ್ ಆಗಿಬಿಟ್ಟು ಹೂಗಳನ್ನ ತೆಗೆದು ಆಮೇಲೆ ನೀವು ಅಮ್ಮನವ್ರಿಗೆ ಯಾವುದರಿಂದ ಅರ್ಚನೆ ಮಾಡ್ಕೊಂಡಿರ್ತೀರಲ್ಲ, ಸೊ ಕಾಯಿನ್ಸ್ ಇರ್ಬೋದು ಅಥವಾ ಏಲಕ್ಕಿ ಇರ್ಬೋದು, ಇದನ್ನೆಲ್ಲ ನೀವು ತೆಗೆದು ಒಂದು ಅರಿಶಿನ ಬಟ್ಟೆ ಮಾಡ್ಕೊಂಡು, ಒಂದು ಹೊಸದಾಗಿ ಹೊಸ ಒಂದು ವೈಟ್ ಬಟ್ಟೆ ತೊಗೊಂಡು ಅದನ್ನ ಅರಿಶಿನ ಬಟ್ಟೆ ಮಾಡಿಕೊಂಡು ಅದನ್ನು ಕಟ್ಟಿ ಇಟ್ಬಿಡಿ. ಕಾಯಿನ್ಸ್ ಅಥವಾ ಅರಿಶಿನ ಕೊಂಬು ಅಥವಾ ಏಲಕ್ಕಿ ಅಥವಾ ಕಮಲದ ಬೀಜ, ಈ ರೀತಿ ನಿಮ್ಗೆ ಯಾವುದು ಇಷ್ಟ ಆಗುತ್ತೋ ಅದನ್ನು ತೊಗೊಳ್ಳಿ. ನಾನು ಹೇಳಿರೋ ಇಷ್ಟು ಒಂದು ವಸ್ತುಗಳಲ್ಲಿ ತೊಗೊಂಡ್ಬಿಟ್ಟು ಏನು ಮಾಡಬೇಕಂದ್ರೆ ನೀವು ಅದನ್ನು ಬಟ್ಟೆನಲ್ಲಿ ಹಾಕಿ ಗಂಟೆ ಹಾಕಿಬಿಟ್ಟು ನೀವು ಅಮ್ಮನವ್ರ ಫೋಟೋ ಅಥವಾ ವಿಗ್ರಹದ ಹತ್ರ ಇಟ್ಬಿಡಬೇಕು. ಅಂದರೆ ನೀವು ಶುಕ್ರವಾರ ಇಷ್ಟೆಲ್ಲ ಪೂಜೆ ಮಾಡ್ಕೊಂಡು ಸಪ್ರೇಟಾಗಿ ಪೂಜೆ ಎಲ್ಲ ಮಾಡ್ಕೊಂಡಿದ್ದಾದಮೇಲೆ ಶನಿವಾರ ನೀಟಾಗೆಲ್ಲ ತೆಗೆದುಬಿಟ್ಟು ಬಟ್ಟೆನಲ್ಲಿ ಹಾಕಿ ಒಂದು ತಟ್ಟೆನಲ್ಲಿ ಇಟ್ಟುಬಿಟ್ಟು ಅಮ್ಮನವರ ಫೋಟೋ ಅದ ಹತ್ರ ನೀವು ಆ ಕಾಯಿನ್ಸ್ಗಳನ್ನೆಲ್ಲನೂ ಇಟ್ಬಿಡಬೇಕು. ಮತ್ತು ನೀವು ನೆಕ್ಸ್ಟ್ ಮುಂದಿನ ವಾರನೇ ಅದೇ ಕಾಯಿನ್ಸ್ನ ಅದೇ ಏಲಕ್ಕಿನ ಯಾವುದಾದ್ರೂ ಒಂದು, ಎಲ್ಲನೂ ಅಲ್ಲ, ಅದರಲ್ಲಿ ಯಾವುದಾದ್ರೂ ಒಂದು ಆಯ್ಕೆ ಮಾಡ್ಕೊಳ್ಳಿ. ಅದೇ ಕಾಯಿನ್ಸ್ ಆಗಿರ್ಬೋದು ಅಥವಾ ನೂರ ಎಂಟು ಏಲಕ್ಕಿ ಆಗಿರ್ಬೋದು ಅಥವಾ ನೂರ ಎಂಟು ಅರಿಶಿನ ಕೊಂಬಾಗಿರ್ಬೋದು ಅಥವಾ ನೂರ ಎಂಟು ಮುತ್ತುಗಳಾಗಿರ್ಬೋದು ಅಥವಾ ನೂರ ಎಂಟು ಕಮಲದ ಬೀಜಗಳಾಗಿರ್ಬೋದು. ಇದನ್ನು ನೀವು ಮತ್ತೆ ಇನ್ನೊಂದು ಶುಕ್ರವಾರ ಗಂಟನ್ನು ಬಿಚ್ಚಿ ಅದೇ ವಸ್ತುಗಳಿಂದ ನೀವು ಅಮ್ಮನಿಗೆ ಮತ್ತೆ ನೀವು ಅರ್ಚನೆಯನ್ನು ಅಷ್ಟೋತ್ತರ ಹೇಳ್ಕೊಂಡು ಅರ್ಚನೆಯನ್ನು ಮಾಡ್ಕೊಳ್ಬೇಕಾಗುತ್ತೆ.
ಈ ಈ ರೀತಿ ನೀವು ನಾಲ್ಕು ಐದು ವಾರನೂ ಮಾಡಿಕೊಂಡು ನೀವೇನಾದರೂ ಗೋಲ್ಡು ಅಥವಾ ಹಣ ಇಡ್ತೀರಲ್ಲ, ನಿಮ್ಮ ಬೀರು ಅಥವಾ ಒಂದು ಬಾಕ್ಸನ್ನು ನೀವು ಇಟ್ಕೊಂಡಿರ್ತೀರ ಅಂತ ಅಂದ್ಕೊಳ್ಳಿ. ಈ ಐದು ಶುಕ್ರವಾರ ಮುಗ್ದಿತ್ತ ಆದಮೇಲೆ ಶನಿವಾರ ನೀವು ಏನು ಮಾಡಬೇಕು, ಆ ಅದನ್ನೆಲ್ಲ ಒಂದು ಇದರಲ್ಲಿ ಬಟ್ಟೆಯಲ್ಲಿ ಒಂದು ಅರಿಶಿನ ಬಟ್ಟೆಯಲ್ಲಿ ಕಟ್ಟಿರ್ತೀರಲ್ಲ, ಅದೇ ಬಟ್ಟೆನ ನೀವು ಒಂದು ಬಾಕ್ಸಲ್ಲಿ ಹಾಕಿ ಇಟ್ಟು ನೀವು ಅದರಲ್ಲಿ ದುಡ್ಡು ಅಥವಾ ಗೋಲ್ಡ್ ಅಥವಾ ಸಿಲ್ವರನ್ನು ಸೇವಿಂಗ್ಸ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿ. ಅದರಲ್ಲಿ ಒಂದು ವಿಶೇಷವಾದಂತಹ ಶಕ್ತಿ ಅಂತ ಅನ್ನೋದು ಇರುತ್ತೆ ಬಂದು ಆಲ್ರೆಡಿ ಸೇ ಏಕಂತಂದರೆ ನೀವು ಐದು ವಾರ ಅದೇ ಒಂದು ವಸ್ತುಗಳಿಂದ ಅಮ್ಮನವ್ರಿಗೆ ಅರ್ಚನೆ ಮಾಡಿ ಅದನ್ನ ನೀವು ಅಷ್ಟು ಸೇಫ್ಟಿಯಾಗಿ ಇಟ್ಟು ನೀವು ಕಾಪಾಡಿಕೊಂಡು ಮತ್ತು ಅದನ್ನು ನೀವು ಬೀರುವ ಅಥವಾ ಕಬೋರ್ಡ್ನಲ್ಲಿ ಇಟ್ಟು ನೀವು ಪೂಜೆ ಮಾಡ್ಕೊತಾ ಇದ್ದೀರ ಅಂತಂದರೆ ಅದರಲ್ಲಿ ಅಮ್ಮನವರ ಅನುಗ್ರಹ ಇರುತ್ತೆ, ಅಮ್ಮನವರ ಖಂಡಿತವಾಗ್ಲೂ ಆಶೀರ್ವಾದ ಅಂತ ಅನ್ನೋದು ಅದರಲ್ಲಿ ಇರುತ್ತೆ. ಸೊ ಹಾಗಾಗಿ ನೀವು ನಾನು ಹೇಳಿರೋ ಅಷ್ಟು ವಸ್ತುಗಳಲ್ಲಿ ಯಾವುದಾದ್ರೂ ಒಂದನ್ನು ತೊಗೊಳ್ಳಿ, ಎಲ್ಲನೂ ಅಲ್ಲ, ಯಾವುದಾದ್ರು ನಿಮಗೆ ಯಾವ ಸಾಧ್ಯ ಆಗುತ್ತೋ ಅದನ್ನು ತಗೊಂಡು ಅದರಿಂದ ನೀವು ಅಮ್ಮನವ್ರಿಗೆ ಅರ್ಚನೆಯನ್ನು ಮಾಡಿ ಅಷ್ಟೋತ್ತರವನ್ನು ಹೇಳಿಕೊಂಡು ಹುಷಾರಾಗಿ ಆ ವಸ್ತುಗಳನ್ನ ಇಟ್ಕೊಂಡು ಯಾರಿಗೂ ಕೊಡೋದಕ್ಕೆ ಹೋಗಬಾರ್ದು. ಇನ್ನು ನೀವು ದೀಪ ಹಚ್ಚಿರ್ತೀರಲ್ಲ, ಆ ಬೆಲ್ಲ ಹಚ್ಚುಗಳನ್ನ ನೀವು ಶನಿವಾರ ಬೆಳಗ್ಗೆ ನೀವು ಮನೆಯಲ್ಲಿ ಸಿಹಿಯನ್ನು ಮಾಡಿಕೊಂಡು ನಿಮ್ಮ ಮನೆಯವರೇ ತಿನ್ನಬೇಕು. ಇಲ್ಲ ಒಂದು ಬೆಲ್ಲದ ಹಚ್ಚನ್ನು ನೀವು ಹಸು ಕೊಡ್ಬೋದು, ಇನ್ನು ಒಂದು ಬೆಲ್ಲದ ಹಚ್ಚನ್ನು ನೀವು ಮನೇಲಿ ಸಿಹಿ ಮಾಡ್ಕೊಂಡು ತಿನ್ಬೋದು. ಹಸು ಇಲ್ಲ ಅಂತಂದರೆ ಎರಡೂ ಬೆಲ್ಲದ ಹಚ್ಚನ್ನು ನೀವೇ ಮಾಡ್ಕೊಂಡು ತಿನ್ನಿ, ಅದು ಮನೇಲಿ ಕೊ ತಿನ್ನಬೇಕು, ಬೇರೆ ಯಾರಿಗೂ ಕೊಡೋದಕ್ಕೆ ಹೋಗಬೇಡಿ. ಇನ್ನು ಹೂಗಳನ್ನೆಲ್ಲನೂ ತೆಗೆದಿರ್ತೀರಲ್ಲ, ಅದನ್ನೆಲ್ಲನೂ ಯಾವುದಾದ್ರೂ ಒಂದು ಹೂವಿನ ಗಿಡ ಅಥವಾ ನೀರಿಗೆ ನೀವು ಹರಿಯೋದಕ್ಕೆ ಬಿಟ್ಬಿಟ್ರೆ ಆಯಿತು. ಇದಿಷ್ಟು ನೀವು ಆಷಾಢ ಮಾಸದಲ್ಲಿ ಅಮ್ಮನವ್ರನ್ನ ಆರಾಧನೆ ಮಾಡಬೇಕಾಗಿರೋ ವಿಧಿವಿಧಾನಗಳನ್ನು ತುಂಬ ಸಿಂಪಲ್ಲಾಗಿ ಹೇಳ್ಕೊಟ್ಟಿದ್ದೀನಿ. ಸೊ ನಿಧಾನಕ್ಕೆ ಕೇಳಿಸ್ಕೊಳ್ಳಿ, ಗೊತ್ತಾಗಿಲ್ಲ ಅಂತ ಅನ್ನೋದನ್ನ ಕಮೆಂಟ್ಸ್ ಮಾಡಿ, ನಾನು ಖಂಡಿತವಾಗ್ಲೂ ರಿಪ್ಲೈ ಮಾಡೇ ಮಾಡ್ತೀನಿ. ಈ ಯಾಕಂದರೆ ಹೇಳಿದ್ರಲ್ಲ ಆಷಾಢ ಮಾಸದ ಪೂಜೆ ಹೇಗೆ ಮಾಡ್ಕೊಳ್ಬೇಕು ತೋರಿಸ್ಕೊಟ್ಬಿಡಿ ಅಂತ. ನಾನು ನಾಳೆನೇ ವೀಡಿಯೋನ ಹಾಕಿ ಅಂದರೆ ಮಧ್ಯಾಹ್ನ ಅಥವಾ ಸಂಜೆ ಮಾಡೋದ್ರಿಂದ ನಿಮಗೆ ಏನಾದರೂ ವಸ್ತುಗಳಿಲ್ಲ ಅಂತಂದರೆ ಅದನ್ನು ರೆಡಿ ಮಾಡ್ಕೊಳ್ಳೋಕ್ಕೆ ಕಷ್ಟ ಆಗುತ್ತೆ ಅಂತ ಹೇಳಿ ನಾನು ನೈಟೇ ವಿಡಿಯೋನ ಮಾಡಿ ಸೊ ನಿಮ್ಗೆ ಬೆಳಗ್ಗೆ ಆದಷ್ಟು ಬೇಗ ಪೋಸ್ಟ್ ಮಾಡೋಣ ಅಂತ ಹೇಳಿ ಮಾಡಿದ್ದೀನಿ. ಇನ್ನು ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆಯೋ ಲೈಕ್ ಮಾಡಿ, ಶೇರ್ ಮಾಡಿ. ಏನಾದರೂ ಡೌಟ್ಸ್ ಇತ್ತು ಅಂತಂದರೆ ಕಮೆಂಟ್ಸ್ ಮಾಡಿ. ಆದರೆ ಹೇಳಿರೋದನ್ನೇ ಮತ್ತೆ ಪದೇ ಪದೇ ಮಾತ್ರ ಕೇಳೋದಕ್ಕೆ ಹೋಗಬೇಡಿ. Thank you, thanks for watching and love you all. ಯಾರೆಲ್ಲ ಹೊಸ್ದಾಗಿ ನನ್ನ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಹೇಗಿತ್ತು ಅಂತ ಕಮೆಂಟ್ಸ್ ಮಾಡಿ.